ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದಿರುವ ಉಂಚವೃತ್ಯುಪಾಖ್ಯಾನವನ್ನು ಕೇಳಿ ಬ್ರಾಹ್ಮಣನು ಅದೇ ವ್ರತವನ್ನು ಹಿಡಿದು ವನಪ್ರದೇ ಪ್ರವೇಶವನ್ನು ಮಾಡಿದುದು ಈ ಉಪಾಖ್ಯಾನವು ಉಪದೇ ಉಪದೇಶ ಪರಂಪರೆಯಿಂದ ಬಂದ ರೀತಿ ಎಂಬ ಶಾಂತಿ ಪರ್ವದ ಅಂತಿಮ ಅಧ್ಯಾಯವಾದ ಮುನ್ನೂರ ಎಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಪದ್ಮನಾಭನೆಂಬ ಬ್ರಾಹ್ಮಣನು ತನ್ನ ಮನೆಗೆ ಬಂದಂತಹ ಮತ್ತೊ ಮತ್ತೋರ್ವ ಬ್ರಾಹ್ಮಣನಲ್ಲಿ ತಾನು ಹೆಚ್ಚಿನ ಪುಣ್ಯವನ್ನು ಗಳಿಸುವ ಮಾರ್ಗವು ಯಾವುದೆಂದು ಕೇಳಿದಾಗ ಆತ್ಮವಿದ್ಯೆಯನ್ನು ಅರಿಯಬೇಕಾದರೆ ನಾಗರಾಜನಲ್ಲಿಗೆ ಹೋಗಬೇಕೆಂದು ತಿಳಿಸುತ್ತಾನೆ. ಆ ಕಾರಣದಿಂದಾಗಿ ನಾಗರಾಜನ ಮನೆಗೆ ಬಂದಾಗ ಆತನು ಹೊರಗೆ ಹೋಗಿರುವುದನ್ನು ತಿಳಿದು ಗೋಮತಿ ನದಿ ತೀರದಲ್ಲಿ ಆ ನಾಗರಾಜನ ನಿರೀಕ್ಷೆಯಲ್ಲಿರುತ್ತಾನೆ. ನಂತರ ಬಂದಂತಹ ನಾಗರಾಜನು ತಾನು ಸಂತೋಷದಿಂದ ಆ ಬ್ರಾಹ್ಮಣನಿಗೆ ಬೇಕಾದುದನ್ನು ತಿಳಿಸುವ ಅಥವಾ ಬೇಕಾದುದನ್ನು ಕೊಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಆ ಬ್ರಾಹ್ಮಣನು ಸೂರ್ಯನ ರಥವನ್ನು ಎಳೆಯುವಾಗ ವಿಸ್ಮಯಕಾರಿಯಾದುದು ಯಾವುದು ಎಂದು ಪ್ರಶ್ನಿಸುತ್ತಾನೆ. ಆಗ ಆ ನಾಗರಾಜನು ತಾನು ಸೂರ್ಯನ ರಥವನ್ನು ಎಳೆಯುತ್ತಿದ್ದಾಗ ಅತಿ ಸೂರ್ಯನೋ ಎಂಬಂತೆ ಉಜ್ವಲವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಮತ್ತೊಂದು ತೇಜಸ್ಸು ಸೂರ್ಯನ ಬಳಿಗೆ ಬಂದು ಆತನಲ್ಲಿ ಐಕ್ಯವಾದುದನ್ನು, ಆ ನಂತರದಲ್ಲಿ ಸೂರ್ಯನು ಆ ರೀತಿ ಎರಡನೆಯ ಹಾಗೆ ಬಂದಂತಹ ಎರಡನೆಯ ತೇಜಸ್ಸು ಬ್ರಾಹ್ಮಣನೊಬ್ಬನೆಂದು, ಆ ಬ್ರಾಹ್ಮಣನು ಉಂಚ ವೃತ್ತಿಯಿಂದಲೇ ಅಂದರೆ ನೆಲದ ಮೇಲೆ ಬಿದ್ದ ಕಾಳನ್ನೇ ಸಂಗ್ರಹಿಸಿ ಅದರಿಂದಲೇ ಜೀವನವನ್ನು ನಡೆಸುತ್ತಿದ್ದ ಉಂಚ ವೃತ್ತಿಯಿಂದಲೇ ಬದುಕುತ್ತಿದ್ದವನೆಂದು ತಿಳಿಸಿದಾಗ ಆ ಬ್ರಾಹ್ಮಣನು ತನ್ನ ಪ್ರಶ್ನೆಗೆ ಉತ್ತರವು ದೊರೆಯಿತೆಂದು, ಏಕೆಂದರೆ ಆ ಬ್ರಾಹ್ಮಣನು ನಾಗರಾಜನ ಬಳಿಗೆ ಬಂದದ್ದು ಉತ್ತಮ ಪುಣ್ಯವನ್ನು ಹೇಗೆ ಗಳಿಸಬೇಕೆಂದು ಅದನ್ನು ತಿಳಿಯುವ ಸಲುವಾಗಿಯೇ. ಹೀಗೆ ನಾಗರಾಜನು ಹೇಳಿದ ಮಾತಿನಿಂದಲೇ ಉಂಚ ವೃತ್ತಿಯೇ ಬ್ರಾಹ್ಮಣನಾದವನಿಗೆ ಯೋಗ್ಯವಾದ ವೃತ್ತಿಯೆಂದು ತಿಳಿದವನಾಗಿ ಆತನು ಅದೇ ವೃತ್ತಿಯನ್ನು ಅನುಸರಿಸುವ ಸಲುವಾಗಿ, ಉಂಚ ವೃತ್ತಿಯನ್ನೇ ಅನುಸರಿಸುವ ಸಲುವಾಗಿ ನಾಗರಾಜನಿಗೆ ನಮಸ್ಕರಿಸಿ ಹೊರಡುತ್ತಾನೆ. ಈ ಕಥೆಯನ್ನು ಭೀಷ್ ಧರ್ಮ ಧರ್ಮರಾಜನಿಗೆ ಅಂದರೆ ಯುಧಿಷ್ಠಿರನಿಗೆ ಹೇಳುತ್ತಿದ್ದ ಭೀಷ್ಮನು ಮುಂದುವರಿಸುತ್ತಾನೆ. ಧರ್ಮರಾಜ, ಆಮೇಲೆ ಬ್ರಾಹ್ಮಣನು ಆಗ ನಾಗಶ್ರೇಷ್ಠನ ಅನುಮತಿಯನ್ನು ಪಡೆದು ತಾನು ಉಂಚವೃತ್ತಿಯನ್ನು ಉಂಚವೃತ್ತಿ ವ್ರತವನ್ನು ಹಿಡಿಯಲು ನಿಶ್ಚಯಿಸಿ ಅದಕ್ಕಾಗಿ ದೀಕ್ಷೆಯನ್ನು ಹಿಡಿಯಲು ಭೃಗುವಂಶದ ಚವನನಲ್ಲಿಗೆ ಹೋದನು. ಆ ಚವನ ಮಹರ್ಷಿಯು ಅವನನ್ನು ಸತ್ಕರಿಸಿ ಆ ಧರ್ಮದಲ್ಲಿ ನೆಲೆಗೊಳಿಸಿದನು. ಆ ಭಾರ್ಗವನು ಇದೇ ಕಥೆಯನ್ನು ಆ ಬ್ರಾಹ್ಮಣನಿಗೆ ಹೇಳಿದನು.
ಆ ಭಾರ್ಗವನು ಒಮ್ಮೆ ಜನಕರಾಜನ ಗೃಹದಲ್ಲಿಯೂ ಈ ಕಥೆಯನ್ನು ತಿಳಿಸಿದ್ದನು. ಆ ಜನಕನು ಈ ಪುಣ್ಯ ಕಥೆಯನ್ನು ಮಹಾತ್ಮನಾದ ನಾರದನಿಗೆ ತಿಳಿಸಿದನು. ನಾರದನು ಅದನ್ನು ದೇವಸಭೆಯಲ್ಲಿ ವಿವರಿಸಿದನು. ಆ ದೇವೇಂದ್ರನು ಒಮ್ಮೆ ಎಲ್ಲ ಬ್ರಾಹ್ಮಣರು ಕೂಡಿದ್ದ ಕಾಲದಲ್ಲಿ ಈ ಪವಿತ್ರ ಕಥೆಯನ್ನು ತಿಳಿಸಿದನು. ಯುಧಿಷ್ಠಿರ, ಹಿಂದೆ ನನಗೆ ಪರಶುರಾಮನೊಡನೆ ಅತಿ ದಾರುಣವಾದ ಯುದ್ಧವು ಸಂಭವಿಸಿದಾಗ ವಸುಗಳು ಈ ಕಥೆಯನ್ನು ನನಗೆ ಹೇಳಿದರು. ಓ ರಾಜ, ನೀನು ಕೇಳಿದುದಕ್ಕಾಗಿ ಧರ್ಮಯುಕ್ತವಾದ ಈ ಕಥೆಯನ್ನು ನಿನಗೆ ತಿಳಿಸಿದನು. ನೀನು ಈ ಲೋಕದಲ್ಲಿ ಪರಮ ಧರ್ಮವು ಯಾವುದೆಂದು ಪ್ರಶ್ನೆ ಮಾಡಿದೆಯಲ್ಲವೇ? ಅದಕ್ಕೆ ಈ ಕಥೆಯೇ ಉತ್ತರವು. ಈ ಉಂಚವೃತ್ತಿ ಧರ್ಮವನ್ನು ಕೈಗೊಂಡ ಬ್ರಾಹ್ಮಣನು ಮಹಾಧೀರನು, ಫಲಾಪೇಕ್ಷೆ ಇಲ್ಲದವನು, ಧರ್ಮಾರ್ಥಗಳನ್ನು ಗಳಿಸುವುದರಲ್ಲಿ ಫಲವನ್ನು ಉದ್ದೇಶಿಸಿ ನಡೆಸುತ್ತಿರಲಿಲ್ಲ. ಓ ಧರ್ಮರಾಜ, ಹೀಗೆ ಆ ಬ್ರಾಹ್ಮಣನು ಸರ್ಪರಾಜನ ಬೋಧನೆಯ ಮೇಲೆ ಈ ಉಂಚವೃತ್ತಿಯನ್ನು ಹಿಡಿಯಲು ನಿಶ್ಚಯಿಸಿ ಯಮ ನಿಯಮಗಳಿಂದ ಕೂಡಿದವನಾಗಿ ಉಂಚವನ್ನು ಶಿಲವನ್ನು ಭುಜಿಸುತ್ತಾ ಬೇರೊಂದು ವನವನ್ನು ಪ್ರವೇಶಿಸಿದನು. ಇದು ಮುನ್ನೂರ ಎಪ್ಪತ್ತೈದನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಮೋಕ್ಷಧರ್ಮ ಪರ್ವವು ಮುಗಿದುದು. ಅಂದರೆ ಶಾಂತಿ ಪರ್ವದ ಉಪಪರ್ವವಾದ ಮೋಕ್ಷಧರ್ಮ ಪರ್ವವು ಮುಗಿದುದು. ಹಾಗೆ ಈ ಅಧ್ಯಾಯದೊಂದಿಗೆ ಶಾಂತಿ ಪರ್ವವು ಸಮಾಪ್ತವಾಯಿತು. ಶುಭಂ ಭೂಯಾತ್, ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.